ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಸುಬ್ಬು ಹೊಲೆಯರ್ ಬರೆದಿರ್ತಕ್ಕಂತಹ ಬರಲಿ ಅಂಥದ್ದೊಂದು ಮಳೆ ಅಂತಕ್ಕಂತಹ ಕವಿತೆಯ ವಿಶ್ಲೇಷಣೆಯನ್ನು ಇವತ್ತಿನ ತರಗತಿಯಲ್ಲಿ ನಾವು ನೋಡೋಣ. ಎಚ್ ಕೆ ಸುಬ್ಬಯ್ಯ ಮತ್ತು ತಿಪ್ಪಮ್ಮ ಅಂತಕ್ಕಂತಹ ದಂಪತಿಗಳ ಮಗನಾಗಿ ಇಪ್ಪತ್ತೊಂದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸಕಲೇಶ್ಪುರದ ಎತ್ತೂರು ಅಂತಕ್ಕಂಥ ಗ್ರಾಮದಲ್ಲಿ ಶ್ರೀಯುತರು ಜನಿಸ್ತಾರೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ದಲಿತ ಚಳವಳಿಯಲ್ಲಿ ಸಕ್ರಿಯರಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಪ್ರಸ್ತುತ ಕವಿತೆ ಬರಲಿ ಅಂಥದ್ದೊಂದು ಮಳೆ ಅಂತಕ್ಕಂತಹ ಕವಿತೆಯನ್ನು ಅವರ ಸೂಜಿ ಗಾತ್ರದ ಕೊಳವೆಯಿಂದ ಮನುಷ್ಯನೊಬ್ಬನ ಹಾಡು ಅಂತಕ್ಕಂತಹ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಈ ಕವನ ಸಂಕಲನ ಎರಡು ಸಾವಿರದ ಮೂರರಲ್ಲಿ ಪ್ರಕಟ ಆಗಿರ್ತಕ್ಕಂಥದ್ದು. ಈ ಕವನ ಸಂಕಲನಕ್ಕೆ ಜಿ ಎಸ್ ಎಸ್ ಕಾವ್ಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಿನಕರ ದೇಸಾಯಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಸುಬ್ಬು ಹೊಲೆಯರವರು ಶಿವಮೊಗ್ಗದಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಬಂಡಾಯ ಕವಿಗೋಷ್ಠಿಯ ಅಧ್ಯಕ್ಷರು ಕೂಡ ಆಗಿದ್ದರು. ಎರಡು ಸಾವಿರದ ಒಂದರಲ್ಲಿ ಸಕಲೇಶ್ಪುರದಲ್ಲಿ ನಡೆದಂತಹ ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಇವರು ಸಾವಿರದ ಒಂಬೈನೂರ ತೊಂಬತ್ತರಿಂದ ಬೆಂಗಳೂರು ದೂರದರ್ಶನ ಕೇಂದ್ರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಪ್ರಸ್ತುತ ಕವಿತೆಯನ್ನು ನಾವು ಗಮನಿಸಿದಾಗ ಇಲ್ಲಿ ಸಾಂಕೇತಿಕವಾಗಿ ಇಲ್ಲಿ ಮಳೆಯನ್ನು ಚಿತ್ರಿಸ್ತಾರೆ. ಭೂಮಿಗೆ ಹಸಿರು ಮೂಡೋದಕ್ಕೆ ಸಾಧ್ಯತೆ ಇರೋದು ಮಳೆಯಿಂದ ಮಾತ್ರ. ಕೃತಕವಾಗಿರ್ತಕ್ಕಂತಹ ಯಾವ ಬಗೆಯ ನೀರನ್ನು ಹಾಕಿದರೂ ಕೂಡ ನಮಗೆ ಆ ಜೀವ ಚೈತನ್ಯವನ್ನು ತರಕ್ಕಾಗಲ್ಲ. ಹಾಗಾಗಿ ಭೂಮಿಯಲ್ಲಿ ಹಸಿರು ಮೂಡಿಸ್ತಕ್ಕಂಥ ಶಕ್ತಿ ಯಾವುದಕ್ಕಿದೆ ಅಂತಂದರೆ ಮಳೆಗೆ ಮಾತ್ರ ಇರ್ತಕ್ಕಂಥದ್ದು. ಹಾಗೆ ಹಾಗಾಗಿ ಇಲ್ಲಿ ಕವಿಯ ಮನಸ್ಸು ಅಂತಕ್ಕಂಥದ್ದು ಮಳೆಯನ್ನು ಅರಸ್ತಾ ಇದೆ. ಯಾಕಾಗಿ ಮಳೆಯನ್ನು ಅರಸ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಕವಿಯನ್ನು ನಾವು ಕವಿತೆಯನ್ನು ನಾವು ವಾಚನ ಮಾಡೋದ್ರ ಮೂಲಕ ಚರ್ಚೆ ಮಾಡೋಣ. ಕವಿತೆ ಹೀಗೆ ಆರಂಭ ಆಗುತ್ತೆ. ನನ್ನ ಕೊಚ್ಚಿಕೊಂಡುವ ಕೊಚ್ಚಿಕೊಂಡು ಹೋಗುವ ಮಳೆ ಬರಲಿಲ್ಲ ಇನ್ನು. ಕೆರೆಬಾವಿ ಹಳ್ಳ ಕೊಳ್ಳ ಕಾಲುವೆಗಳು ತುಂಬಿ ಹರಿದರೂ ನನ್ನೆದೆ ನದಿಯ ಮಟ್ಟ ಏರಲಿಲ್ಲ. ಆಕಾಶಕ್ಕೆ ತಲೆಯಿಟ್ಟು ಯಾಚಿಸಿದರೂ ಮನ ತಣಿಸದ ಮಳೆಯ ನೆಚ್ಚಿಕೊಂಡು ಬಾಯಾರಿದ ಬೊಗಸೆ ತುಂಬಲಿಲ್ಲ ಇನ್ನು. ಬರಲಿಲ್ಲ ಇನ್ನು ನನ್ನ ಕೊಚ್ಚಿಕೊಂಡು ಹೋಗುವ ಮಳೆ. ತೊಳೆದರೂ ಹೋಗಲಿಲ್ಲ ಕೊಚ್ಚೆ ಕೊಳೆ ರಾಡಿ ಅಶುಭ್ರ ಮನಮಠಗಳಿಂದ, ಪಾರದರ್ಶಕದಂಥ ಜ್ಞಾನದ ಮಾಂಸಖಂಡಗಳ ಮನುಷ್ಯನಿಂದ.
ನನ್ನ ಕೇರಿಯನ್ನು ಸಮುದ್ರ ತೀರಕ್ಕೆ ತೇಲಿಸಿಕೊಂಡು ಹೋಗುವ ಚಂಡಮಾರುತ ಬೀಸಲಿಲ್ಲ ಇನ್ನು. ದುಃಖ ಬಿಟ್ಟು ಹೊರಡಬೇಕು, ನಾವು ಅಲೆಗಳೊಂದಿಗೆ ದಿನ ಕಳೆಯಬೇಕು. ಮೀನು ಹೆಜ್ಜೆಗಳ ಜಾಡು ಹಿಡಿಯಬೇಕು, ಸಮುದ್ರದ ಇನ್ನೊಂದು ತೀರ ನೋಡಬೇಕು. ಬರಲಿ ಅಂಥದ್ದೊಂದು ಮಳೆ, ಮೆಲ್ಲನೆ ಮಿಸುಕಾಡಲಿ ಈ ನೆಲ, ತೇಲಾಡಲಿ ತೆಪ್ಪದಂತೆ, ಬರಲಿ ಅಂಥದ್ದೊಂದು ಮಳೆ. ಈ ರೀತಿ ಕವಿತೆ ವ್ಯಕ್ತವಾಗುತ್ತೆ. ಕವಿತೆಯಲ್ಲಿ ನಾವು ಆರಂಭದಲ್ಲೇ ನಾವು ಶತಶತಮಾನಗಳಿಂದ ಮೇಲ್ವರ್ಗದವರ ತುಳಿತಕ್ಕೆ ಸಿಕ್ಕಿ ಕವಿಯ ಮನಸ್ಸು ಯಾವ ರೀತಿಯಲ್ಲಿ ಜರ್ಜರಿತವಾಗಿದೆ, ತಾನೂ ಮತ್ತು ತನ್ನ ಸಮುದಾಯದ ಜನರು ಅಶುಭ್ರಮನದ ಈ ಶೋಷಕ ಜನಗಳ ಮಧ್ಯೆ ಯಾವ ರೀತಿ ಹೀನಾಯವಾಗಿ ಬದುಕಬೇಕು, ಹಾಗಾಗಿ ಇಂತಹ ಬದುಕಿನಿಂದ ಒಂದು ಮುಕ್ತಿಗಾಗಿ ಮಳೆಯನ್ನು ಅರಸ್ತಕ್ಕಂಥದ್ದನ್ನು ನಾವು ಈ ಕವಿತೆಯ ಆರಂಭದಲ್ಲಿ ನಾವು ಗ್ರಹಿಸ್ಬೋದು. ನನ್ನ ನೆಚ್ಚಿಕೊಂಡು ಹೋಗುವ ಮಳೆ ಬರಲಿಲ್ಲ ಇನ್ನು. ಕವಿಯ ಮನಸ್ಸು ಮಳೆಯನ್ನು ಬಯಸ್ತಾ ಇದೆ. ಎಂತಹ ಮಳೆಯನ್ನು ಬಯಸ್ತಾ ಇದೆ ಅಂತಂದರೆ ತನ್ನನ್ನು ಕೊಚ್ಚಿಕೊಂಡು ಹೋಗಬೇಕು, ತನ್ನನ್ನು ತನ್ನ ಹಟ್ಟಿಯನ್ನು ಕೊಚ್ಚಿಕೊಂಡು ಹೋಗ್ತಕ್ಕಂಥ ಮಳೆ ಬರಬೇಕು ಅಂತ ಬಯಸ್ತಾ ಇದೆ. ಕೆರೆ, ಬಾವಿ, ಹಳ್ಳ, ಕೊಳ್ಳ, ಕಾಲುವೆಗಳು ತುಂಬಿ ಹರಿದರೂ ನನ್ನೆದೆ ನದಿಯ ಮಟ್ಟ ಏರಲಿಲ್ಲ. ಮಳೆ ಹೇಗೆ ಬರಬೇಕು ಅಂತಂದರೆ ಬರೀ ಕೆರೆ, ಬಾವಿ, ಹಳ್ಳ, ಕೊಳ್ಳ ತುಂಬಿದ್ರೆ ಸಾಲದು, ಬರುವ ಮಳೆ ನನ್ನ ಎದೆಯ ಮಟ್ಟಕ್ಕೆ ಹರಿಬೇಕು. ಇಡೀ ನಮ್ಮನ್ನು, ನಮ್ಮ ಬದುಕನ್ನು ಸಮಾನತೆಯ ಕಡೆಗೆ, ಸಹಬಾಳ್ವೆಯೆಡೆಗೆ ಅದು ನಮ್ಮನ್ನು ಕರ್ಕೊಂಡೋಗ್ಬೇಕು ಅಂತ ಕವಿಯ ಮನಸ್ಸು ಬಯಸ್ತಾ ಇದೆ. ಏಕೆಂದರೆ ಶತಶತಮಾನಗಳಿಂದ ಉಳ್ಳವರ ದೌರ್ಜನ್ಯಕ್ಕೆ, ಸಿರಿವಂತಿಕೆಯ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಏನು ತಳ ಸಮುದಾಯಗಳಿದೆ, ಅದರ ಪರವಾಗಿ ಕವಿಯ ಮನಸ್ಸು ಇಲ್ಲಿ ಮಿಡಿತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ವಿ. ಹಾಗಾಗಿ ಇಲ್ಲಿ ಕವಿಯ ಕವಿಯ ಮನಸ್ಸು ಅಂತಕ್ಕಂಥದ್ದು ಅಂತಹ ಮಳೆಗಾಗಿ, ಎದೆಯ ಮಟ್ಟಿಗೆ ಮಳೆಯು ರಭಸವಾಗಿ ಬಂದು ನಮ್ಮನ್ನು ಕೊಚ್ಕೊಂಡು ಹೋಗಬೇಕು, ಸುಮ್ಮನೆ ಮಳೆ ಬಂದರೆ ಸಾಲದದು ಅಂತೇಳಿ ಹೇಳ್ತಾರೆ. ಆಕಾಶಕ್ಕೆ ತಲೆಯಿಟ್ಟು ಯಾಚಿಸಿದರೂ ಮನ ತಣಿಸದ ಮಳೆಯ ನೆಚ್ಚಿಕೊಂಡು ಬಾಯಾರಿದ ಬೊಗಸೆ ತುಂಬಲಿಲ್ಲ ಇನ್ನು. ಆಕಾಶದ ಕಡೆಗೆ ಕವಿಯ ಮನಸ್ಸು ಆಸೆಗಣ್ಣುಗಳಿಂದ ನೋಡ್ತಾ ಇದೆ. ನಮ್ಮನ್ನು ತಣಿಸುವ ಮಳೆ ಅಂತಕ್ಕಂಥದ್ದು ಇನ್ನೂ ಕೂಡ ಬಂದಿಲ್ಲ. ಹಾಗಾಗಿ ನಮ್ಮ ಬಾಯಾರಿಕೆ ಅಂತಕ್ಕಂಥದ್ದು ಇನ್ನೂ ಕೂಡ ನೀಗಿಲ್ಲ. ಹಾಗಾಗಿ ನಿನ್ನನ್ನೇ ನಂಬಿಕೊಂಡಿದ್ದೇವೆ ಮಳೆಯೇ, ಹಾಗಾಗಿ ನೀನು ಈ ಇಳೆಗೆ, ಈ ಭೂಮಿಗೆ ರಭಸವಾಗಿ ಬಂದು ಹಳ್ಳ ಕೊಳ್ಳಗಳು ತುಂಬಿ ನನ್ನ ಎದೆಯ ಮಟ್ಟಕ್ಕೆ ಏರಿ ನನ್ನನ್ನು, ಇಡೀ ನಮ್ಮವರ ಬದುಕನ್ನು ನೀನು ನಿನ್ನ ಜೊತೆಗೆ ಕರೆದುಕೊಂಡು ಹೋಗು ಅಂತ ಕೇಳ್ತಾ ಇದ್ದಾರೆ.
ಆದರೆ ಎಲ್ಲಿಗೆ ಕರೆದುಕೊಂಡು ಹೋಗುವಂತ ಇದ್ದಾರೆ ನೋಡೋಣ ಮುಂದೆ. ಬರಲಿಲ್ಲ ಇನ್ನು ನನ್ನನ್ನು ಕೊಚ್ಚಿಕೊಂಡು ಹೋಗುವ ಮಳೆ, ತೊಳೆದರೂ ಹೋಗಲಿಲ್ಲ ಕೊಚ್ಚೆ ಕೊಳೆ ರಾಡಿ ಅಶುಭ್ರ ಮನ ಮಠಗಳಿಂದ, ಪಾರದರ್ಶಕದಂಥ ಜ್ಞಾನದ ಮಾಂಸಖಂಡಗಳ ಮನುಷ್ಯನಿಂದ. ಇದು ಇವತ್ತು ನಿನ್ನೆಯಿಂದ ನಾವು ಮಳೆಗಾಗಿ ಕಾಯ್ತಾ ಇಲ್ಲ, ಹೊಸ ಬದುಕಿಗಾಗಿ ಕಾಯ್ತಾ ಇಲ್ಲ, ಶತಶತಮಾನಗಳಿಂದ ಕಾಯ್ತಾ ಇದ್ದೀವಿ. ಉಳ್ಳವರ ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ನಾವು ಶತಶತಮಾನಗಳಿಂದ ಕಾಯ್ತಾ ಇದ್ದೀವಿ. ಮೇಲ್ವರ್ಗದವರ ಶೋಷಣೆಯನ್ನು ವಿರುದ್ಧ ನಾವು ಮೇಲ್ವರ್ಗದವರ ಶೋಷಣೆಗೊಳಗಾಗಿರ್ತಕ್ಕಂಥ ನಾವು ಬಹಳ ವರ್ಷಗಳಿಂದ ಕಾಯ್ತಾ ಇದ್ದೀವಿ. ಆದರೆ ನಮಗೆ ಇವತ್ತಿನವರೆಗೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಹಾಗಾಗಿ ಮಳೆರಾಯ, ನೀನು ಬಂದು ನಮ್ಮನ್ನು ಕರ್ಕೊಂಡೋಗು. ಇವತ್ತು ಈ ವರ್ಗಗಳು ಉಳ್ಳವರು ಇವತ್ತು ಅವರ ಮನಸ್ಸನ್ನು ಕೊಚ್ಚೆ ಕೊಳೆ ರಾಡಿ ಅಶುಭ್ರ ಮನಮಠಗಳಿಂದ ತುಂಬಿಕೊಂಡ್ಬಿಟ್ಟಿದ್ದಾರೆ. ಅವರು ಯಾವತ್ತು ಪಾರದರ್ಶಕವಾಗಿರ್ತಕ್ಕಂತಹ ಒಂದು ಬದುಕಿನೆಡೆಗೆ ಬರ್ತಾರೆ. ಎಲ್ಲರೂ ಕೂಡ ಮನುಷ್ಯರೇ, ನಮ್ಮ ಹಾಗೆ ಅವರು ಕೂಡ ಮಾಂಸಖಂಡಗಳಿಂದ ಇರ್ತಕ್ಕಂಥ ಜನರು ಅಂತ ತಿಳ್ಕೊಳ್ತಾರೆ. ನಮ್ಮ ಹಾಗೆ ಅವರ ಮೈಯಲ್ಲೂ ಕೂಡ ಕೆಂಪು ರಕ್ತವೇ ಹರಿತಾ ಇದೆ ಅಂತೇಳಿ ಭಾವಿಸ್ತಾರೆ. ಯಾವತ್ತು ಜ್ಞಾನವನ್ನು ಮನುಷ್ಯರ ಶೋಷಣೆಗಾಗಿ ಬಳಸದೆ ಎಲ್ಲರ ಹಿತಕ್ಕಾಗಿ, ಎಲ್ಲರ ಏಳಿಗೆಗಾಗಿ ಬಳಸ್ತಾರೋ ಅಲ್ಲಿವರೆಗೂ ಕೂಡ ನಾವು ಇಲ್ಲಿ ಬದುಕೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇಂತಹ ಅಂಧಕಾರ ತುಂಬಿರುವ, ಶೋಷಣೆಯಿಂದ ಕೂಡಿರ್ತಕ್ಕಂತಹ ಇಂತಹ ಸಮಾಜದಿಂದ ನಮ್ಮನ್ನು ನೀನು ಸಮಾನತೆ ಇರುವ, ಶೋಷಣೆ ಇಲ್ಲದೇ ಇರತಕ್ಕಂಥ ಜಾಗಕ್ಕೆ ನಮ್ಮನ್ನು ನೀನು ಕರ್ಕೊಂಡು ಹೋಗಬೇಕು ಅಂತೇಳಿ ಇಲ್ಲಿ ಕವಿಯ ಮನಸ್ಸು ಬಯಸ್ತಾ ಇದೆ. ಹಾಗಾದರೆ ಎಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಾರೆ ನೋಡಿ, ಈ ಪದ್ಯ ಭಾಗದಲ್ಲಿ ಹೇಳ್ತಾ ಇದ್ದಾರೆ, ನನ್ನ ಕೇರಿಯನ್ನು ಸಮುದ್ರ ತೀರಕ್ಕೆ ತೇಲಿಸಿಕೊಂಡು ಹೋಗುವ ಚಂಡಮಾರುತ ಬೀಸಲಿಲ್ಲ ಇನ್ನು. ನನ್ನ ಕೇರಿಯನ್ನು, ನನ್ನ ಹಟ್ಟಿಯನ್ನು ಮಳೆರಾಯ ನೀನು ಬಂದು ಹೆಂಗೆ ಕೊಚ್ಕೊಂಡು ಹೋಗಬೇಕು ಅಂತಂದರೆ ಅದು ನೇರವಾಗಿ ಸಮುದ್ರ ತೀರಕ್ಕೆ ಕರ್ಕೊಂಡು ಹೋಗಬೇಕು. ಹಾಗಾಗಿ ಅಂತಹ ಚಂಡಮಾರುತ, ಅಂತಹ ಮಳೆ ಅಂತಕ್ಕಂಥದ್ದು ಬೀಸಬೇಕು. ಸುಮ್ಮನೆ ಮಳೆ ಬಂದರೆ ಸಾಧ್ಯ ಇಲ್ಲ. ಇದು ಒಂದು ಹೊಸ ಗಾಳಿ, ಒಂದು ಹೊಸತನ ಬರಬೇಕು ಅಂತಂದರೆ ಸರಿಯಾದ ಮಳೆ ಅಂತಕ್ಕಂಥದ್ದು ಬರಬೇಕು. ಯಾಕಂದರೆ ಇಲ್ಲಿ ಏನನ್ನು ಹೇಳೋದು ಕೊಟ್ಟಿದ್ದಾರೆ ಅಂತಂದರೆ, ಶತಶತಮಾನಗಳಿಂದ ಮೇಲ್ವರ್ಗದವರ ತುಳಿತಕ್ಕೆ ಸಿಕ್ಕಿರ್ತಕ್ಕಂತಹ ಕವಿ ಮನಸ್ಸು ಅಂತಕ್ಕಂಥದ್ದು, ತಾನೂ ಹಾಗೂ ತನ್ನ ಸಮುದಾಯ ಅಂತಕ್ಕಂಥದ್ದು ಈ ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಈ ಜನಗಳ ಮಧ್ಯೆ ಬದುಕೋದಕ್ಕೆ ಇಷ್ಟಪಡದೆ, ಇಂತಹ ಅಶುಭ್ರ ಮನದ ಜನರ ನಡುವೆ ಬದುಕೋದಕ್ಕೆ ಇಷ್ಟಪಡದೆ, ಬರೀ ಮನಸ್ಸಿನಲ್ಲಿ ಕೊಳೆ ಕೊಚ್ಚೆ ರಾಡಿ ತುಂಬಿಕೊಂಡಿರ್ತಕ್ಕಂತಹ ಇಂಥ ಅನ್ಯಾಯ ಶೋಷಣೆಗಳ ಅಧಿಕವಾಗಿರ್ತಕ್ಕಂಥ ಇಂತಹ ಸಮಾಜದಲ್ಲಿ ಬದುಕೋದಕ್ಕೆ ಇಷ್ಟಪಡದೆ ಅವರು ಹೊಸ ಬದುಕಿನೆಡೆಗೆ ತುಳಿತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಮನುಷ್ಯರಾದವರು ತಮ್ಮ ಹಾಗೆಯೇ ರಕ್ತ ಮಾಂಸಕಾಂಡಗಳಿಂದ ತುಂಬಿರ್ತಕ್ಕಂತಹ ಅಸ್ಪೃಶ್ಯ ಸಮುದಾಯದವರನ್ನು ಮನುಷ್ಯರಾಗಿ ನೋಡ್ತಾ ಇಲ್ಲ ಈ ಸಮಾಜ. ಪ್ರತಿನಿತ್ಯ ಈ ಸಮಾಜ ಬೇರೆ ಬೇರೆ ನೆಲೆಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರನ್ನು ಶೋಷಣೆ ಮಾಡ್ಕೊಂಡು ಬರ್ತಾ ಇದೆ. ಎಲ್ಲ ರಂಗಗಳಲ್ಲೂ ಅವರು ಶೋಷಣೆಗೊಳಗಾಗ್ತಾ ಇದ್ದಾರೆ. ಹಾಗಾಗಿ ಅನುದಿನವೂ ಕೂಡ ದುಃಖವನ್ನು ಅನುಭವಿಸ್ತಾ ಇದೆ ಈ ವರ್ಗ. ಹಾಗಾಗಿ ಇದಕ್ಕೆ ಕಾರಣ ಅವರ ಮನಸ್ಸುಗಳು ಕಲ್ಮಶವಾಗಿರ್ತಕ್ಕಂಥದ್ದು. ಹಾಗಾಗಿ ಇಂತಹ ಕಲ್ಮಶವನ್ನು ತುಂಬಿಕೊಂಡಿರ್ತಕ್ಕಂತಹ ಈ ಸಮಾಜದೊಳಗಿರುವ ಜನರ ಮನಸ್ಸನ್ನು ಶುಭ್ರಗೊಳಿಸಬೇಕಾಗಿದೆ. ನಮ್ಮನ್ನು ಕೂಡ ಇಂತಹ ಕಲ್ಮಶದ ಜಾಗದಿಂದ ಸಮಾನತೆ ಇರುವ, ಶಾಂತಿ ಸಮೃದ್ಧಿ ಇರುವ ಸಮಾಜದ ಕಡೆಗೆ ನಮ್ಮನ್ನು ನೀನು ಕರ್ಕೊಂಡೋಗ್ಬೇಕಾಗಿದೆ. ಹಾಗಾಗಿಯೇ ಕವಿ ಎದೆಯ ನನ್ನ ಎದೆಯ ನದಿಯ ಮಟ್ಟವನ್ನು ತಲುಪಬೇಕು. ಆ ನದಿ ಅಂತಕ್ಕಂಥದ್ದು ನಮ್ಮನ್ನು ಸಮುದ್ರವನ್ನು ಸೇರುವ ಹಾಗೆ ನೀನು ನಮ್ಮನ್ನು ಕರ್ಕೊಂಡೋಗು. ಯಾಕೆ ಇಲ್ಲಿ ಮಳೆಯ ನಂತರ ಸಮುದ್ರವನ್ನು ಸಾಂಕೇತಿಕವಾಗಿ ಇಲ್ಲಿ ಕವಿ ಬಳಸ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ಸಮುದ್ರ ಅಂತಕ್ಕಂಥದ್ದು ಸಾಂಕೇತಿಕವಾಗಿ ಬರೋದಕ್ಕೆ ಕಾರಣ ಏನು ಅಂತಂದರೆ, ಈ ಸಮುದ್ರ ತನ್ನ ಒಡಲಲ್ಲಿ ಅನೇಕ ಬಗೆಯ ಮುತ್ತು ರತ್ನಗಳನ್ನು ತುಂಬಿಕೊಂಡಿದೆ. ಅಷ್ಟೇ ಅಲ್ಲ, ಇಲ್ಲಿ ನಿಮಗೆ ಮಲಿನವು ಎಲ್ಲವೂ ಇಂಥದ್ದಿಲ್ಲ ಅನ್ನಂಗಿಲ್ಲ. ಅಲ್ಲಿ ಮಲಿನವಾಗಿರ್ತಕ್ಕಂಥ ವಸ್ತುಗಳು ಬಂದು ಸಮುದ್ರದ ಆಳವನ್ನು ಸೇರ್ತಾ ಇದ್ದಾವೆ. ಹಾಗೆ ಅದೇ ಸಮುದ್ರದ ಆಳದಲ್ಲಿ ಮುತ್ತು ರತ್ನಗಳನ್ನು ಒಳಗೊಂಡಿದೆ. ಹಾಗಾಗಿ ಎಲ್ಲವನ್ನು ಒಳಗೊಂಡತಕ್ಕಂಥದ್ದು ಯಾವುದು ಅಂತಂದರೆ ಸಮುದ್ರ. ಹಾಗಾಗಿ ಇಲ್ಲಿ ಸಮುದ್ರವನ್ನು ಸಾಂಕೇತಿಕವಾಗಿ ಕವಿ ಏನು ಮಾಡ್ತಾ ಇದ್ದಾರೆ, ಬಳಸ್ತಾ ಇದ್ದಾರೆ. ಹಾಗಾಗಿ ಮಳೆರಾಯ ನಮ್ಮ ಹಟ್ಟಿಯನ್ನು ಸಮಾನತೆ ಇರುವ ಈ ಸಮುದ್ರದ ತೀರಕ್ಕೆ ನಮ್ಮನ್ನು ಕರ್ಕೊಂಡೋಗು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಸಮುದ್ರವು ಎಲ್ಲವನ್ನು ಒಳಗೊಳ್ಳುತ್ತೋ ಹಾಗೆ ಈ ಸಮಾಜದ ಒಳಗೆ ಏನಿದೆ, ಜಾತಿ, ಮತ, ಪಂಥ, ಗಂಡು, ಹೆಣ್ಣು, ಶ್ರೇಷ್ಠ, ಕನಿಷ್ಠ ಅಂತಕ್ಕಂತಹ ಭೇದ ಭಾವಗಳಿದ್ದಾವೆ. ಹಾಗಾಗಿ ಇಂತಹ ಭೇದ ಭಾವ ತುಂಬಿಕೊಂಡಿರ್ತಕ್ಕಂತಹ ಇಂಥ ಮನಸ್ಸಿನ ಜನರ ಮನಸ್ಸನ್ನು ನೀನು ತೊಳಿಬೇಕಾಗಿದೆ. ಸಮುದ್ರದ ಹಾಗೆ ಅವರು ಎಲ್ಲವನ್ನು ಸ್ವೀಕರಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕಾಗಿದೆ. ಹಾಗಾಗಿ ಸಮುದ್ರಕ್ಕೆ ಯಾವುದೇ ಜಾತಿ ಮತ ಅಂತಕ್ಕಂಥ ಭೇದ ಇಲ್ಲ ಅದಕ್ಕೆ. ಅದು ಎಲ್ಲ ನೀರನ್ನು, ಎಲ್ಲ ಕಲ್ಮಶವನ್ನು, ಪ್ರತಿಯೊಂದೂ ಸಿರಿಯನ್ನು ಎಲ್ಲವನ್ನು ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ. ಹಾಗಾಗಿಯೇ ಅಂತಹ ಸ್ಥಳಕ್ಕೆ ನಮ್ಮನ್ನು ನೀನು ಕರ್ಕೊಂಡೋಗ್ಬೇಕಾಗಿದೆ ಅಂತೇಳಿ ಏನು ಮಾಡ್ತಾರೆ, ಹೇಳ್ತಾರೆ.
ದುಃಖ ಬಿಟ್ಟು ಹೊರಡಬೇಕು ನಾವು ಅಲೆಗಳೊಂದಿಗೆ ದಿನ ಕಳೆಯಬೇಕು, ಮೀನು ಹೆಜ್ಜೆಗಳ ಜಾಡು ಹಿಡಿಯಬೇಕು, ಸಮುದ್ರದ ಇನ್ನೊಂದು ತೀರ ನೋಡಬೇಕು, ಬರಲಿ ಅಂಥದ್ದೊಂದು ಮಳೆ. ಹಾಗಾಗಿ ನಾವು ನಾವು ಹುಟ್ಟಿ ಬೆಳೆದಿರ್ತಕ್ಕಂತಹ ಈ ಭಾಗವನ್ನು ಬಿಟ್ಟು ಹೋಗೋದಕ್ಕೆ ನಮಗೆ ತುಂಬ ತೊಂದರೆ ಆಗ್ತಾ ಇದೆ, ತುಂಬ ಕಷ್ಟ ಆಗ್ತಾ ಇದೆ. ಆದರೆ ಅನಿವಾರ್ಯತೆ, ಯಾಕಂದರೆ ಯಾರು ನಮ್ಮನ್ನು ರಕ್ಷಣೆ ಮಾಡಬೇಕಾಗಿದೆಯೋ ಅವರೇ ನಮ್ಮನ್ನು ಭಕ್ಷಿಸ್ತಾ ಇದ್ದಾರೆ. ಯಾರು ನಮ್ಮ ಪರವಾಗಿ ಧ್ವನಿ ಎತ್ತಬೇಕಾಗಿತ್ತೋ ಅವರೇ ನಮ್ಮ ಪರವ ನಮ್ಮ ಮೇಲೆ ಶೋಷಣೆಯನ್ನು ಮಾಡ್ತಾ ಇದ್ದಾರೆ, ಅಟ್ಟಹಾಸವನ್ನು ನಡೆಸ್ತಾ ಇದ್ದಾರೆ, ಕ್ರೌರ್ಯವನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಇಷ್ಟವಿಲ್ಲದಿದ್ದರೂ ಕೂಡ ಇವತ್ತು ನಾವು ಬದುಕಬೇಕಾಗಿದೆ. ಹಾಗಾಗಿ ನೀನು ನಮ್ಮನ್ನು ಈ ಹೊಸ ಸಮಾನತೆ ಇರುವ ಗೌರವ ಸಿಗ್ತಕ್ಕಂತಹ ಈ ಸಮುದ್ರ ತೀರಕ್ಕೆ ನಮ್ಮನ್ನು ನೀನು ಕರ್ಕೊಂಡೋಗ್ಬೇಕು, ಮೀನಿನ ಹೆಜ್ಜೆಗಳ ಜಾಡು ಹಿಡಿಯಬೇಕು ಅಂತ ಹೇಳ್ತಾರೆ. ಹೀಗೆ ಹೊಸತನದ ಕಡೆಗಿರ್ತಕ್ಕಂಥ, ಹೊಸ ಬದುಕಿನೆಡೆಗೆ ಹೋಗ್ತಕ್ಕಂತಹ ಹೊಸ ನಡೆಗಳನ್ನು, ಹೊಸ ಹೆಜ್ಜೆಗಳನ್ನು ಇವತ್ತು ನಾವು ಹುಡುಕಬೇಕಾಗಿದೆ. ಇಲ್ಲಾಂತಂದರೆ ಇವರ ಶೋಷಣೆಗೆ ನಾವು ಒಳಗಾಗ್ಬಿಡ್ತೀವಿ. ಹಾಗಾಗಿಯೇ ಇವತ್ತು ಶೋಷಣೆಗೆ ಒಳಗಾಗಿರುವ ವರ್ಗ ಜ್ಞಾನವನ್ನು, ಶಿಕ್ಷಣವನ್ನು ಕೂಡ ಪಡಿತಕ್ಕಂಥದ್ದು ತುಂಬ ಅಗತ್ಯ ಆಗಿದೆ. ಇಲ್ಲಾಂತಂದರೆ ಇವತ್ತು ಜ್ಞಾನವಂತರ ನಮ್ಮನ್ನು ಅಂಥವರಿಂದಲೇ ಶೋಷಣೆಗೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳು ಕೂಡ ಬಹಳ ಇರುತ್ತೆ ಅಂತೇಳಿ ಏನು ಮಾಡ್ತಾರೆ ಹೇಳ್ತಾರೆ. ಹಾಗಾಗಿಯೇ ಈ ಸಮುದ್ರದ ತೀರವನ್ನು ಮುಟ್ಟಬೇಕು. ಹಾಗಾಗಿ ನೀನು ಆ ಥರದ ಒಂದು ಸಾಧ್ಯತೆಯನ್ನು ಸೃಷ್ಟಿ ಮಾಡು, ನಮ್ಮನ್ನು ನೀನು ಕರ್ಕೊಂಡೋಗು. ಮೆಲ್ಲನೆ ಮಿಸುಕಾಡಲಿ ಈ ನೆಲ, ತೇಲಾಡಲಿ ತೆಪ್ಪದಂತೆ, ಬರಲಿ ಅಂಥದ್ದೊಂದು ಮಳೆ. ಹಾಗಾಗಿನೇ ನಮ್ಮ ಬಗೆಗೆ ಒಂದು ಪ್ರೀತಿ, ಜೀವಪರವಾಗಿರ್ತಕ್ಕಂತಹ ಒಂದು ಕಳಕಳಿ ಅಂತಕ್ಕಂಥದ್ದು ಈ ಸಮಾಜಕ್ಕೆ ಮೂಡಬೇಕು. ಹಾಗಾಗಿ ಅದು ಮೂಡದೇ ಇದ್ದಾಗ ನಾವು ನಮ್ಮ ಬದುಕಿಗಾಗಿ, ನಮ್ಮ ನೆಲೆಗಾಗಿ ನಾವು ಅನಿವಾರ್ಯವಾಗಿ ನಾವು ಹೊರಡಬೇಕು. ಹಾಗಾಗಿ ಇಲ್ಲಿ ಈ ನೆಲ ಅಂತಕ್ಕಂಥದ್ದು ತೆಪ್ಪದಂತೆ, ದೋಣಿಯಂತೆ ಸಮುದ್ರದಲ್ಲಿ ತೇಲಾಡಬೇಕು ಅಂತೇಳಿ ಇಲ್ಲಿ ಬಯಕೆ ಯಾರ್ದು? ಕವಿದು. ಹಾಗಾಗಿ ದಲಿತ ದಮನಿತ ಚೇತನ ಒಂದು ಸಾಮೂಹಿಕ ಒಳಗೊಳ್ಳುವಿಕೆಗಾಗಿ ಹಾರೈಸಿ ಬರೆದಂತಹ ಕವನ ಇದು. ತಮ್ಮ ವಿಚಾರಧಾರೆಯನ್ನು ವ್ಯಕ್ತಪಡಿಸಲು ಮಳೆ ಹಾಗೂ ಸಮುದ್ರದ ಸಂಕೇತವನ್ನು ಸುಬ್ಬು ಹೊಲೆಯರವರು ಇಲ್ಲಿ ಬಳಸ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಅಂಚಿಗೆ ತಳ್ಳಿದ ಸಮುದಾಯ ಶೋಷಣೆಯಿಂದ ಅದರ ಕೊಳವೆಯಿಂದ ಮನಸ್ಸನ್ನು ಸ್ವಚ್ಛವಾಗಿಸಿಕೊಂಡು ಶೋಷಣಾರಹಿತ ವ್ಯವಸ್ಥೆಯೊಂದಿಗೆ ಬದುಕೋದಕ್ಕೆ ಇಲ್ಲಿ ಕವಿಯ ಮನಸ್ಸು ಹಂಬಲಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗುರುತಿಸ್ಬೋದು. ಇಲ್ಲಿ ಸಮುದ್ರದ ಆಳ, ಅಗಲ, ವೈಶಾಲ್ಯದಲ್ಲಿ ತೆಪ್ಪವಾಗಿ ತನ್ನ ನೆಲ ತೇಲಾಡಬೇಕು ಅಂಥೇಳಿ ಅಂತ್ಯದಲ್ಲಿ ಹೇಳ್ತಕ್ಕಂತಹ ಈ ಅಂಶ ಇನ್ನಷ್ಟು ಹೆಚ್ಚು ಸ್ಪಷ್ಟವಾಗಿ ಈ ಅಂಶ ಅಂತಕ್ಕಂಥದ್ದು ಧ್ವನಿ ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಹಾಗಾಗಿ ಒಟ್ಟಾರೆ ಕವಿ ಇಲ್ಲಿ ಬಹಳ ತೀವ್ರತರವಾಗಿರ್ತಕ್ಕಂತಹ ಎರಡು ಶಬ್ದಗಳನ್ನು ಸಾಂಕೇತಿಕವಾಗಿ ಬಳಸ್ತಾರೆ ಈ ಪದ್ಯದಲ್ಲಿ. ಅದು ಯಾವುದು ಅಂತಂದರೆ ಒಂದು ಮಳೆ, ಇನ್ನೊಂದು ಸಮುದ್ರ. ಬರಲಿ ಅಂಥದ್ದೊಂದು ಮಳೆ. ಯಾಕೆ ಮಳೆ ಬರಬೇಕು ಅಂತಂದರೆ ಸಮಾನತೆಗಾಗಿ. ಶತಶತಮಾನಗಳಿಂದ ಮೇಲ್ವರ್ಗದವರ ತುಳಿತಕ್ಕೆ ಒಳಗಾಗಿರ್ತಕ್ಕಂತಹ ಜನರ ಪರವಾಗಿ ಏ ಮಳೆರಾಯ, ನೀನು ಬಂದು ಸಮಾನತೆ ಇರುವ ಸಮುದ್ರದೆಡೆಗೆ ನಮ್ಮನ್ನು ಕರ್ಕೊಂಡೋಗು ಅಂತೇಳಿ ಇಲ್ಲಿ ಕವಿಯ ಮನಸ್ಸು ಬಯಸ್ತಾ ಇದೆ. ಯಾಕಂದರೆ ಈ ಸಮಾಜದ ಒಳಗಿರ್ತಕ್ಕಂಥ ಜನ ಇವತ್ತು ಅವರ ಮನಸ್ಸುಗಳನ್ನು ಕೊಚ್ಚೆ, ಕೊಳೆ, ರಾಡಿ, ಅನ್ಯಾಯ, ಶೋಷಣೆಯಿಂದ ಅವ್ರೇನು ಮಾಡಿದ್ದಾರೆ, ತಮ್ಮ ಮನಸ್ಸುಗಳನ್ನು ಮಲಿನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವರು ತಮ್ಮ ಮನಸ್ಸನ್ನು ಪಾರದರ್ಶಕವಾಗಿ ಇಟ್ಟುಕೊಳ್ಳದೆ ನಮ್ಮ ಬದುಕುಗಳು ಸುಧಾರಿಸೋದಿಲ್ಲ. ಹಾಗಾಗಿ ಎಲ್ಲಿವರೆಗೂ ಇವರು ಹಿಂಗೆ ಶೋಷಣೆ ಮಾಡ್ತಾ ಇರ್ತಾರೋ, ಎಲ್ಲಿವರೆಗೂ ನಮ್ಮನ್ನು ತುಳಿತಾ ಇರ್ತಾರೋ, ಹಾಗಾಗಿ ಇಂತಹ ಜಾಗದಿಂದ ಅನಿವಾರ್ಯವಾಗಿ ನಾವು ಹೊರಡಬೇಕಾಗಿದೆ. ಎಲ್ಲಿಗೆ ಹೊರಡಬೇಕಾಗಿದೆ ಅಂತಂದರೆ ಎಲ್ಲಿ ನಮಗೆ ಸಹಬಾಳ್ವೆಗೆ, ಸಮಾನತೆಗೆ, ಶಾಂತಿಗೆ ಬದುಕನ್ನು ನಡೆಸೋದಕ್ಕೆ ಅವಕಾಶ ಇದೆಯೋ ಅಂಥ ಜಾಗಕ್ಕೆ ನೀನು ನಮ್ಮನ್ನು ಕರ್ಕೊಂಡೋಗ್ಬೇಕು. ನಾವು ಆ ಜಾಗಕ್ಕೆ ಹೋಗಬಾರ್ದು ಅಂತಂದರೆ ಇಲ್ಲಿ ನಮಗೆ ನೀವು ಪಾರದರ್ಶಕವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು. ನಾವು ಕೂಡ ಮನುಷ್ಯರು ಅಂತೇಳಿ ನೀವು ಸ್ವೀಕರಿಸಬೇಕು. ನಿಮ್ಮ ಹಾಗೆ ನಾವು ಅಂತೇಳಿ ನಮಗೂ ಕೂಡ ಬದುಕೋದಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕು. ಆದರೆ ಭಾರತಕ್ಕೆ ಸ್ವತಂತ್ರ ಸಿಕ್ಕಿ ಎಪ್ಪತ್ತೈದು ವರ್ಷಗಳಾದರೂ ಕೂಡ ಇವತ್ತಿಗೂ ಕೂಡ ಈ ದೇಶದ ಒಳಗೆ ಅನ್ಯಾಯಗಳು, ಅಕ್ರಮಗಳು, ಉಳ್ಳವರು ಇಲ್ಲದವರ ಮೇಲೆ ನಡೆಸ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ಇನ್ನೂ ಕೂಡ ನಡೀತಾನೇ ಇರ್ತಕ್ಕಂಥದ್ದು. ಇನ್ನೂ ಕೂಡ ಉಳ್ಳವರ ಪರವಾಗಿ ಇವತ್ತು ಕಾನೂನುಗಳು ಚಲಾವಣೆ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ದುಡ್ಡಿರ್ತಕ್ಕಂಥ ಒಂದೇ ಇವತ್ತು ದುನಿಯಾ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಕವಿಯ ಮನಸ್ಸು ತನ್ನ ಹಾಗೆ ಕಷ್ಟಕ್ಕೆ ಒಳಗಾಗಿರುವ, ಅವಮಾನಕ್ಕೆ ಒಳಗಾಗಿರುವ, ಅನ್ಯಾಯಕ್ಕೆ ಒಳಗಾಗಿರುವ ಶೋಷಣೆಯ ಪರವಾಗಿ ಇಲ್ಲಿ ಕವಿಯ ಮನಸ್ಸು ಮಿಡಿತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಪಠ್ಯಭಾಗದಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ಬೋದು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವೇನು ಮಾಡಬೇಕು, ಈ ಪಠ್ಯಭಾಗವನ್ನು ಗಮನಿಸಬೇಕು. ನಿಮಗೆ ಬರಲಿ ಅಂಥದ್ದೊಂದು ಮಳೆಯ ಕವಿತೆಯ ಆಶಯವನ್ನು ಕುರಿತು ಬರೆಯಿರಿ ಅಂತೇಳಿ ನಿಮಗೆ ದೀರ್ಘ ಪ್ರಶ್ನೆಯನ್ನು ಕೇಳೋ ಸಾಧ್ಯತೆ ಇರುತ್ತೆ. ಅಥವಾ ಕವಿಯ ಪರಿಚಯವನ್ನು ಕುರಿತು ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ.
ಇದುವರೆಗೂ ನಾವು ಕವಿತೆಯ ಸಂಕ್ಷಿಪ್ತವಾದ ವಿಶ್ಲೇಷಣೆಯನ್ನು ನಾವು ಗಮನಿಸಿದ್ವಿ. ನಿಮಗೆ ಅರ್ಥ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಹಾಗೆ ನೀವು ಡಿಸ್ಕ್ರಿಪ್ಷನ್ನಲ್ಲಿ ನೋಡಿದರೆ ಈ ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಟಿಪ್ಪಣಿಯನ್ನು ಕೊಟ್ಕೊಂಡಿರ್ ಕೊಟ್ಟಿರ್ತಾನೆ ನಿಮಗೆ ಪರೀಕ್ಷೆಗೆ ಸಹಾಯ ಆಗೋದಕ್ಕೆ. ಅದನ್ನು ನೀವು ಗಮನಿಸಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ನಾವು ಚರ್ಚೆ ಮಾಡೋಣ. ನಮಸ್ಕಾರ.